ನಿಟ್ಟಿನಲ್ಲಿ ಆರೋಗ್ಯ ಇಲಾಖೆಗೆ ಸಂಬಂಧಪಟ್ಟ ಹಾಗೆ ಅಂತ ಹೇಳಿದ್ರೆ 14416 ಅನ್ನುವಂತಹ ಟೆಲಿಮನಸ್ ಅನ್ನುವಂತಹ ಒಂದು ಟೆಲಿಫೋನ್ ಸಂದರ್ಶನದ ಆಪ್ತ ಸಮಾಲೋಚನೆಯ ಒಂದು ವಿಶೇಷ ಕಾರ್ಯಕ್ರಮ ಅಂತ ಹೇಳಿದ್ರೆ, ಇಲ್ಲಿ ಆದಷ್ಟು ಯಾವುದೇ ಸಮಸ್ಯೆಗಳು ಇದ್ರೆ ನಾವು ಇನ್ನೊಬ್ಬರ ಹತ್ರ ಹೇಳಿಕೊಂಡು ಅಥವಾ ಅದನ್ನು ತೀವ್ರತೆಗೆ ತೆಗೆದುಕೊಳ್ಳದೆ ಎಲ್ಲವನ್ನು ನಮ್ಮಲ್ಲೇ ನಿವಾರಿಸಿಕೊಳ್ಳುವಂಥದ್ದು. ಇಲ್ಲಿ ಎಲ್ಲಿಯೂ ನಮಗೆ ನಿವಾರಣೆಗೆ ಸಾಧ್ಯ ಇಲ್ಲ ಅಂತ ಹೇಳಿದ್ರೆ ಈ 14416 ಅನ್ನುವಂತಹ ಫ್ರೀ ಕಾಲ್ ಫೋನಿಗೆ ಕಾಲ್ ಮಾಡಿಕೊಂಡು ನಮಗೆ ಇರುವಂತಹ ಸಮಸ್ಯೆಗಳು ಏನಿದೆ ಅದನ್ನ ಅವರೊಟ್ಟಿಗೆ ಕೇಳಿಕೊಂಡು ಅಲ್ಲಿ ಆಪ್ತ ಸಮಾಲೋಚನೆ ಮಾಡಿಕೊಂಡು ನಮ್ಮ ತೊಂದರೆಯನ್ನು ನಿವಾರಣೆ ಮಾಡಿಕೊಂಡು ನಾವು ನಮ್ಮ ಆಯುಷ್ಯವನ್ನು ಎಷ್ಟು ಆಯುಷ್ಯ ನಮ್ಮದಿದೆಯೋ ಅದನ್ನ ಉತ್ತಮವಾಗಿ ಆರೋಗ್ಯಯುತವಾಗಿ ಮಾಡಿಕೊಳ್ಬೇಕು ಅನ್ನುವಂಥದ್ದು. ಈ ನಿಟ್ಟಿನಲ್ಲಿ ಈ ಸವಲತ್ತುಗಳನ್ನು ಪಡ್ಕೊಳ್ಳುವಂಥದ್ದು.
ಜಮೀನಿನಲ್ಲಿ ನೆಟ್ಟು ಆ ನೆಟ್ಟಿಂತಹ ಗಿಡಗಳನ್ನ ಪೋಷಣೆ ಮಾಡಿ ಅದನ್ನ ಬದುಕುಳಿಸ್ಕೊಂಡ್ರೆ ಅದಕ್ಕೆ ಪ್ರೋತ್ಸಾಹ ಧನ ಅಂತ ಸರ್ಕಾರ ಕೊಡ್ತಾ ಇದೆ. ಇದು ತಾವು ಗಿಡ ನೆಟ್ಟು ಒಂದು ವರ್ಷದವರೆಗೆ ಅವುಗಳನ್ನ ಪೋಷಣೆ ಮಾಡಿದ್ರೆ ಪ್ರತಿ ಗಿಡಕ್ಕೆ 35 ರೂಪಾಯಿ, ಎರಡನೇ ವರ್ಷದವರೆಗೆ 50 ರೂಪಾಯಿ, ಹೀಗೆ ಒಟ್ಟು ಒಂದು ಗಿಡಕ್ಕೆ 125 ರೂಪಾಯಿವರೆಗೆ ಸರ್ಕಾರ ನಿಮಗೆ ಪ್ರೋತ್ಸಾಹ ಧನ ಕೊಡ್ತಾ ಇದೆ. ತಾವುಗಳು ತಮ್ಮ ಈ ಒಂದು ಯೋಜನೆಗೆ 10 ರೂಪಾಯಿ ತಾವು ತಮ್ಮ ಜಮೀನಿನ ಸ್ಥಳದ ನಕಾಶೆ, ಬ್ಯಾಂಕ್ ಪಾಸ್ ಪುಸ್ತಕದ ಪ್ರತಿಯನ್ನ ಇಟ್ಟು ತಮಗೆ ಯಾವ ಗಿಡ ಬೇಕಾಗ್ಬೋದು ಅದರ ಬಗ್ಗೆ ಎಲ್ಲ ಮಾಹಿತಿ ಕೊಟ್ಟು ನೋಂದಣಿ ಮಾಡಿಕೊಂಡು ಆ ಪ್ರಕಾರವಾಗಿ ನರ್ಸರಿಯಲ್ಲಿ ಗಿಡಗಳನ್ನ ಪಡೆದುಕೊಂಡು ಈ ಒಂದು ಯೋಜನೆಯ ಸದುಪಯೋಗ ಪಡಿಸ್ತಾರೆ.
ನಮ್ಮ ಎಲ್ಲ
ನಾವು ಕೂಡ ಹಗಲು ರಾತ್ರಿ ಕೆಲಸ ಮಾಡ್ತಾನೆ ಇದೀವಿ. ಮೊನ್ನೆ ಎಕ್ಕಲ್ಪಾಡಿ ಒಂದು ಆನೆ ಕಾದಾಟದಲ್ಲಿ ಇದ್ದು ನಾವು ಕಾದಿದ್ವಿ. ಅವ್ರ ಜಮೀನು ತುಂಬಾ ಹಾಳು ಮಾಡ್ತಾ ಇತ್ತು, ಮತ್ತೆ ಎಲ್ಲೂ ಹೋಗ್ತಾ ಇರ್ಲಿಲ್ಲ ಆನೆ. ಅಲ್ಲೇ ಕೆರೆ ಹತ್ರ ಇತ್ತು, ಅಲ್ಲೇ ಬಂದು ಡೈಲಿ ಉಪದ್ರ ಕೊಡ್ತಾ ಇತ್ತು.
ಆನೆ ರಾತ್ರಿ ಈ ಕಡೆ ಬಂದಿದೆ, ಅದು 1 ಗಂಟೆ ನೈಟ್ ಏನೋ ಬಂದಿದೆ. ಸ್ವಲ್ಪ ದಾಟಿದ್ರೆ ಅದು ನಮ್ಗಲ್ಲಿ ಎಲ್ಲ ಮನೆ ಹತ್ತಿರ ಹತ್ತಿರ. ಅದೇನು ನಾವು ಮನೆ ಕಟ್ಟಿದೇನು ಅಷ್ಟು ದೊಡ್ಡ ಬಲಿಷ್ಠ ಮನೆ ಅಂತ ಹೇಳಲಿಕ್ಕೆ ಆಗುದಿಲ್ಲ. ಅದಕ್ಕೆ ಸ್ವಲ್ಪ ಮುಟ್ಟಿದ್ರೆ ಸಾಕು, ನಮ್ಮ ಮನೆ ಎಲ್ಲ ನೆಲಸಮ ಆಗ್ತದೆ. ಎಲ್ಲ ಮನೆ ಹತ್ತಿರ ಹತ್ತಿರ ಇದೆ. ಆ ಕಡೆದೇ ಸಹ ಅಷ್ಟೇ, ಅಲ್ಲಿ ಸಹ ಹತ್ತಿರ ಹತ್ತಿರ ಬಂದಿದೆ. ಅದು ಸ್ವಲ್ಪ ಗಮನ ಹರಿಸೋದು ಸ್ವಲ್ಪ ದೂರಕ್ಕೆ ಏನಾದ್ರು.
ಹಾಗಾಗಿ ಈಗ ಆಲ್ರೆಡಿ ಗ್ರಾಮಸ್ಥರು ಆ ಕಡೆ ಹೋಗುವ ಸಂದರ್ಭದಲ್ಲಿ ಜಾಗರೂಕತೆ ವಹಿಸ್ತಾ ಇದ್ದಾರೆ. ಹಾಗೆ ಈ ಒಂದು ಕೆಲಸ ಇನ್ನಷ್ಟು ಉತ್ತಮಗೊಳಿಸ್ಕೊಂಡು ಯಾರಿಗೂ ಕೂಡ ನಮ್ಮ ಕಾಡಾನೆಯಿಂದ ಯಾವುದೇ ತೊಂದರೆ ಆಗದಾಗೆ ತಾವು ಕೂಡ ಅಕ್ಕಪಕ್ಕದವ್ರಿಗೆ ಆನೆ ಕಂಡಟ್ಟಿಗೆ ಮಾಹಿತಿಗಳನ್ನು ಕೊಟ್ಟು ಎಚ್ಚರಿಕೆಯಿಂದ ಜಾಗರೂಕತೆ, ಎಸ್ಪೆಷಲಿ ಶಾಲಾ ಮಕ್ಕಳುಗಳು ಯಾರೆಲ್ಲ ಕಾಲೇಜು ಸ್ಕೂಲ್ ಹೋಗಿ ಬರೋಂಥವ್ರು ಸಂಜೆ ಟೈಮಲ್ಲಿ ಸ್ವಲ್ಪ ಆನೆಗಳು ಓಡಾಟ ಇರುವಂತ ಜಾಗಗಳಲ್ಲಿ ವಾಟ್ಸಪ್ ಗ್ರೂಪ್ಗಳಲ್ಲಿ ಆ ಮಾಹಿತಿಗಳನ್ನ ನೋಡ್ಕೊಂಡು ಅದನ್ನ ಪರಿಶೀಲಿಸಿಕೊಂಡು ದಯಮಾಡಿ ತಾವು ಸುರಕ್ಷತೆಯಿಂದ ತಮ್ಮ ತಮ್ಮ ಮನೆಗಳಿಗೆ ಸೇರ್ಕೋಬೇಕಾಗಿ, ಮತ್ತೆ ಕತ್ಲೆ ಟೈಮಲ್ಲಿ ಅನಾವಶ್ಯಕವಾಗಿ ಆನೆಗಳಿರೋ ಜಾಗದಲ್ಲಿ ಓಡಾಡಬಾರ್ದು ಅಂತ ನಾನಿಲ್ಲಿ ತಮ್ಮೆಲ್ಲರಿಗೂ ಕಳಕಳಿಯಿಂದ ಕೇಳ್ಕೊತಾ ಇದ್ದೀನಿ.
ಬರುತ್ತೆ. ಎರಡು ಗಾಡಿ ಕರೆಕ್ಟಾಗಿ ಸರ್ವಿಸ್ ಮಾಡೋಕ್ಕಾಗಲ್ಲ. ಅದಕ್ಕೆ ಏನಾದ್ರು ವ್ಯವಸ್ಥೆ ಇದೆಯಾ? ಹೋದ ವರ್ಷ ಇದೇ ಅವಸ್ಥೆ ಆಗಿತ್ತು, ಈಗಲೂ ಆಗ್ತಾ ಇಲ್ಲ.
ಅದರ ಸ್ಥಳ ಹೇಳ್ಬೋದಾ ಇಲ್ಲಿ?
ಅರ್ಪಾಗಾಯಿಂದ ಮಂಡ್ಯ ಬರುವಾಗ ಗಂಜಿಗುರಿ ಹತ್ರ.
ಹೆಂಜಿಗುರಿ ಅಂತ.
ಹೌದು.
ಮತ್ತೆ ಮೀಸಲು ಅರಣ್ಯಗಳಲ್ಲಿ ಮರಗಳನ್ನ ಏಕಾಏಕಿ ಕಡಿಯಕ್ಕೆ ಅನುಮತಿ ಸಿಗೋದಿಲ್ಲ. ಅದಕ್ಕೆ ವರ್ಕಿಂಗ್ ಪ್ಲಾನ್ ಪ್ರಕಾರ ಅನುಮತಿ ಸಿಗಬೇಕಾಗ್ತದೆ, ಅದನ್ನು ಬಳಸಬೇಕಾಗ್ತದೆ. ತಾವು ಈ ಬಗ್ಗೆ ಮನವಿಯನ್ನು ಕೊಡಿ. ನಾವು ಅದನ್ನ ಕಾನೂನಾತ್ಮಕವಾಗಿ ಪರಿಶೀಲನೆ ಮಾಡಿ ನಾವು ಮೇಲಧಿಕಾರಿಗಳ ವರದಿ ಸಲ್ಲಿಸ್ತೇವೆ. ಯಾಕಂದ್ರೆ ಮೀಸಲು ಅರಣ್ಯ ಅಂತ ಘೋಷಣೆ ಆಗಿ 3 ವರ್ಷ ಕಳೆದಿದೆ. ಘೋಷಣೆ ಆಗಿ ಅಧಿಸೂಚನೆ ಹೊರಡಿಸಿರುತ್ತೆ ಸರ್ಕಾರ. ಅದನ್ನ ಏಕಾಏಕಿ ಬದಲಾವಣೆ.
ನೋಡಿ, ಅಲ್ಲಿ ನೋಡಿ.